ಎಲ್ಲರಿಗೂ ನಮಸ್ತೆ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನಾನು ಭವ್ಯ ವಿಶ್ವನಾಥ್, Mind Tonic ಸಂಸ್ಥೆ ವತಿಯಿಂದ ಈ ದೀಪಾವಳಿಯ ಶುಭ ದಿನದಂದು ನನ್ನ ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸ್ತಾ ಇದ್ದೀನಿ. ಮಾನಸಿಕ ಆರೋಗ್ಯ ಮತ್ತು ಅದರ ಅರಿವಿನ ಸಂಬಂಧಪಟ್ಟ ವಿಡಿಯೋಗಳನ್ನು ಈ ಚಾನೆಲ್ನ ಮೂಲಕ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಿಮ್ಮ ಪ್ರೋತ್ಸಾಹ ಮತ್ತು ಆಶೀರ್ವಾದ ಸದಾ ನನ್ನ ಜೊತೆ ಇರುತ್ತೆ ಅಂತ ಬಯಸುತ್ತಾ ಇವತ್ತು ದೀಪಾವಳಿ ಮತ್ತು ಮಾನಸಿಕ ಆರೋಗ್ಯದ ಕುರಿತು ಒಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ದೀಪಗಳ ಹಬ್ಬ ದೀಪಾವಳಿ ಅಂತ ಅಂತಂದ್ರೆ ಕತ್ತಲನ್ನು ಹೋಗಿಸಿ ಬೆಳಕನ್ನು ಹರಡುವ, ಅಜ್ಞಾನವನ್ನು ಹೋಗಿಸಿ ಜ್ಞಾನವನ್ನು ತುಂಬುವ ಮತ್ತು ದುಷ್ಟಶಕ್ತಿಯನ್ನು ಸಂಹರಿಸಿ ಶಿಷ್ಟಶಕ್ತಿಯನ್ನು ರಕ್ಷಿಸುವುದೇ ದೀಪಾವಳಿ ಹಬ್ಬ. ಬೆಳಕು ಜ್ಞಾನ, ಭರವಸೆ ಹಾಗೂ ಶಕ್ತಿಯ ಪ್ರತೀಕ ಆದ್ರೆ ಕತ್ತಲು ಅಜ್ಞಾನ, ಹತಾಶೆ ಹಾಗೂ ದೌರ್ಬಲ್ಯದ ಪ್ರತೀಕ ಅಲ್ವೇ? ಈ ಬೆಳಕು ಮತ್ತು ಕತ್ತಲನ್ನ ಪ್ರಭಾವ ಮನಸ್ಸಿನ ಮೇಲೆ ಯಾವ ತರ ಆಗುತ್ತೆ ಅಂತ ನೀವು ತಿಳ್ಕೋಬೇಕು ಅಂತಂದ್ರೆ, ಒಂದು ರಾತ್ರಿ ನಿಮ್ಗೆ ನಿದ್ರೆ ಬರ್ದೇ ಇರುವಾಗ ಒಂದ್ ಸ್ವಲ್ಪ ಹೊತ್ತು ನಿಮ್ಗೆ ಯಾವ ತರ ಆಲೋಚನೆಗಳು ಬರ್ತಿದೆ, ಯಾವ ತರ ನಿಮ್ಮ ಮನಸ್ಥಿತಿ ನಿಮ್ಗಿದೆ ಅಂತ ಒಂದ್ ಸ್ವಲ್ಪ ಹೊತ್ತು ಗಮನಿಸಿ ನೋಡಿ. ಅದೇ ವಿಷಯನ ಸೂರ್ಯೋದಯ ನಂತರ ಮತ್ತೆ ಯೋಚನೆ ಮಾಡಿ ನೋಡಿ, ನಿಮ್ಗೆ ಹೆಂಗ್ ಬರ್ತಾ ಇದೆ, ಯಾವ ತರ ಆಲೋಚನೆಗಳು ಬರ್ತಾ ಇದೆ ಮತ್ತೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂತ ಒಂದ್ ಸ್ವಲ್ಪ ಹೊತ್ತು ಗಮನಿಸಿ. ರಾತ್ರಿ ಹೊತ್ತು ನೆಗೆಟಿವ್ ಥಾಟ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಅಂದ್ರೆ ನಿಮ್ಮ ಮನಸ್ಥಿತಿಯಲ್ಲಿ ಗಾಬರಿ, ಅಭದ್ರತೆ, ಆತಂಕ ಅನ್ನೋದು ಹೆಚ್ಚಿರುತ್ತೆ. ಅದೇ ವಿಷಯನ ನೀವು ಸೂರ್ಯೋದಯ ನಂತರ ಯೋಚನೆ ಮಾಡಿದಾಗ ನಿಮ್ಮ ಮನಸ್ಥಿತಿನಲ್ಲಿ ಆ ನೆಗೆಟಿವಿಟಿ ಅನ್ನೋದು ಒಂದು ಸ್ವಲ್ಪ ಕಡಿಮೆ ಆಗಿ ಮನಸ್ಥೈರ್ಯ ಮತ್ತು ಭರವಸೆ ಅನ್ನೋದು ಹೆಚ್ಚಾಗಿರುತ್ತೆ. ಇದೇ ಬೆಳಕಿನ ಒಂದು ವಿಶೇಷ ಗುಣ. ಇನ್ನು ನಾವು ದೀಪಾವಳಿಯ ಪುರಾಣ ಕಥೆಗಳನ್ನು ನೋಡಿದ್ರೆ, ಮೊದಲನೇ ದಿವಸ ನಾವು ನರಕ ಚತುರ್ದಶಿ, ಎರಡನೇ ದಿವಸ ಲಕ್ಷ್ಮೀ ಪೂಜೆ ಮತ್ತು ಮೂರನೇ ದಿವಸ ಬಲಿಪಾಡ್ಯಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ನರಕ ಚತುರ್ದಶಿ ದಿವಸ ಶ್ರೀಕೃಷ್ಣ ನರಕಾಸುರನನ್ನು ಸಂಹರಿಸಿದ ಶಿಷ್ಟರನ್ನು ರಕ್ಷಿಸಕ್ಕೋಸ್ಕರ. ಎರಡನೇ ದಿವಸ ಲಕ್ಷ್ಮೀ ಪೂಜೆಯಂದು ಲಕ್ಷ್ಮೀ ಸಮುದ್ರ ಮಂಥನದಿಂದ ಹೊರಗೆ ಬಂದು ಮಹಾವಿಷ್ಣುವನ್ನು ಮದುವೆ ಆಗ್ತಾಳೆ ಮತ್ತು ಲಕ್ಷ್ಮಿನ ಯಾರ್ಯಾರು ಪೂಜೆ ಮಾಡ್ತಾರೋ ದೀಪಗಳನ್ನ ಹಚ್ಚಿ ಅವರಿಗೆ ಸಮೃದ್ಧಿ ಮತ್ತು ಸಂಪತ್ತನ್ನ ನೀಡ್ತಾಳೆ ಅನ್ನೋ ಒಂದು ನಂಬಿಕೆನೂ ಇದೆ. ಮೂರನೇ ದಿವಸ ಬಲಿಪಾಡ್ಯಮಿ ಎಂದು ಬಲಿ ಚಕ್ರವರ್ತಿಯನ್ನು ಮಹಾವಿಷ್ಣುವು ವಾಮನ ರೂಪ ತಾಳಿ ಪಾತಾಳಕ್ಕೆ ತಳ್ತಾನೆ ಮತ್ತು ಅವನಿಗೊಂದು ವರವನ್ನು ನೀಡ್ತಾನೆ. ನೀನು ದೀಪಾವಳಿ ಸಮಯದಲ್ಲಿ ಭೂಲೋಕಕ್ಕೆ ಬಾ, ಪ್ರಜೆಗಳು ನಿನ್ನನ್ನ ದೀಪ ಹಚ್ಚಿ ಪೂಜೆ ಮಾಡ್ತಾರೆ ಅಂತ ಹೇಳಿ. ಸೊ ಆ ಕಾರಣಕ್ಕಾಗಿ ನಾವು ಬಲಿ ಚಕ್ರವರ್ತಿಯನ್ನ ಬರಮಾಡಿಕೊಂಡು ಅವನಿಗೆ ಪೂಜೆ ಸಲ್ಲಿಸ್ತೀವಿ.
ಈ ಪುರಾಣ ಕಥೆಗಳಿಂದ ನಾವು ಏನ್ ಕಲ್ತ್ಕೋಬೋದಪ್ಪ ಅಂತಂದ್ರೆ, ದೇವಾನ್ ದೇವತೆಗಳಿಗೂ ಕೂಡ ಈ ಸವಾಲುಗಳಾಗ್ಲಿ ಸಂಕಷ್ಟಗಳಾಗ್ಲಿ ತಪ್ಪಿರ್ಲಿಲ್ಲ. ಅವರೂ ಸಹ ಇದನ್ನೆಲ್ಲ ಎದುರಿಸ್ಕೊಂಡೇನೆ ಗೆಲುವನ್ನು ಸಾಧಿಸಿದ್ರು ಮತ್ತು ಶಿಷ್ಟರನ್ನು ರಕ್ಷಿಸಿದ್ರು. ಹಾಗಾಗಿ ಸೃಷ್ಟಿಯ ಪ್ರತಿಯೊಂದು ಜೀವಿಗಳು ಕೂಡ ಈ ಎಲ್ಲಾ ಸವಾಲುಗಳನ್ನು ಮತ್ತು ಸಂಕಟಗಳನ್ನು ಎದುರಿಸ್ಕೊಂಡೇ ಗೆಲುವನ್ನು ಸಾಧಿಸಬೇಕು. ಈ ಸೃಷ್ಟಿಯ ನಿಯಮದಲ್ಲಿ ಸೋಲು, ಗೆಲುವು, ಕಷ್ಟ, ಸುಖ, ಜ್ಞಾನ, ಅಜ್ಞಾನ ಎಲ್ಲವೂ ಇರುತ್ತೆ. ಹಾಗೆಯೇ ಪ್ರಾರಂಭವೂ ಇರುತ್ತೆ, ಅಂತ್ಯವೂ ಇರುತ್ತೆ, ಸಮಸ್ಯೆಯೂ ಇರುತ್ತೆ, ಪರಿಹಾರವೂ ಇರುತ್ತೆ. ಸೊ ನಮ್ಮ ಈ ಜೀವನ ಅನ್ನೋದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗ್ತಾ ಇರುತ್ತೆ. ಈ ಸಾಗುವ ಸಮಯದಲ್ಲಿ ನಾವು ಒಂದಿಷ್ಟು ಸಂಯಮ ಹಾಗೂ ಒಂದಿಷ್ಟು ಮನಸ್ಥೈರ್ಯವನ್ನು ನಮ್ಮದಾಗಿಸಿಕೊಂಡ್ರೆ ಅತಿಯಾಗಿ ಕಂಗಾಲಾಗೋದಾಗ್ಲಿ, ಅತಿಯಾಗಿ ದುಃಖ ಪಡುವುದಾಗ್ಲಿ ನಾವು ತಡಿಬಹುದು. ಸೊ ಇದನ್ನ ನಾವು ಮನವರಿಕೆ ಮಾಡ್ಕೊಂಡ್ರೆ ಕಷ್ಟದ ಪರಿಸ್ಥಿತಿಗಳನ್ನ ಸುಲಭವಾಗಿ ಎದುರಿಸ್ಕೊಳ್ತಾ ಹೋಗ್ಬೋದು. ನನ್ನ ಕಷ್ಟದ ಪರಿಸ್ಥಿತಿಯಾಗ್ಲಿ ಅಥವಾ ಸುಖದ ಪರಿಸ್ಥಿತಿಗಳಾಗ್ಲಿ ಯಾವುದು ಶಾಶ್ವತ ಅಲ್ಲ, ಎಲ್ಲ ಸಮಯವೂ ಸಹ ಸಾಗಿ ಹೋಗುತ್ತವೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈ ಅಂಶಗಳನ್ನೇ ಪುರಾಣ ಕಥೆಗಳು ಸಹ ನಮಗೆ ತಿಳಿಸ್ಕೊಡುತ್ತೆ. ಹೇಗೆ ದೀಪದ ಬೆಳಕು ಕತ್ತಲನ್ನು ಹೋಗಿಸಿ ನಮಗೆ ಬೆಳಕನ್ನು ನೀಡುತ್ತೋ, ಹಾಗೆಯೇ ನಮ್ಮಲ್ಲಿರುವ ಜ್ಞಾನದ ಬೆಳಕು ನಮ್ಮ ಅಜ್ಞಾನವನ್ನು ಅಳಿಸಿ ನಮಗೆ ಅರಿವನ್ನು ಮೂಡಿಸುತ್ತದೆ. ಈ ನಮ್ಮಲ್ಲಿರುವ ಅರಿವೆಯೇ ನಮಗೆ ಭರವಸೆಯನ್ನು ನೀಡುತ್ತದೆ. ಆಗ ನಮಗೆ ನಮ್ಮ ಸಾಮರ್ಥ್ಯಗಳ ಮೇಲೆ ವಿಶ್ವಾಸ ಮೂಡುತ್ತೆ. ಎಷ್ಟೇ ಕಷ್ಟ ಆಗಲಿ ನಾವು ಈ ಕಷ್ಟದ ಪರಿಸ್ಥಿತಿಯನ್ನ ಎದುರಿಸ್ತೀವಿ, ಗೆಲುವು ನಮ್ಮದಾಗಿಸ್ಕೊಳ್ತೀವಿ ಅನ್ನೋ ಒಂದು ಛಲ ಸಹಿತ ನಮ್ಮದಾಗುತ್ತೆ. ಈ ಆಶ್ವಾಸನೆಯೊಂದಿಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ದೀಪದ ಬೆಳಕು ನಿಮ್ಮ ಬದುಕಿನಲ್ಲಿ ಜ್ಞಾನದ ಬೆಳಕನ್ನು ನೀಡಲಿ ಹಾಗೂ ಸಂಯಮ, ಸಂತೋಷ, ಮನಸ್ಥೈರ್ಯ ನಿಮ್ಮದಾಗಲಿ ಎಂದು ಹಾರೈಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ನಮಸ್ತೆ.